kisanvani. ಈ ಕಾರ್ಯಕ್ರಮದ ಪ್ರಾಯೋಜಕರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.
अरे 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 अरे, क्या कर रहा है? इधर इधर इधर, हम बोल रहे हैं तेरे बीजू का।
उतला बोल रहा है?
हाँ, पक्षियों से तो हम खेत को बचा लेते हैं, पर इन घातक रसायनों से कैसे बचाएं?
मतलब?
देख बेटा, तू जो ये अंधाधुंध रसायन मिलाता है ना, मिट्टी की सेहत बिगड़ने लगी है। और जब माटी ही कमजोर पड़ जाएगी तो उपज कैसे सेहतमंद होगी? हाँ? अरे पहले ऐसा नहीं था, पूछना अपने बड़े बुजुर्गों से, कैसे फसल लहलहाती थी, शुद्धता झलकती थी। हाँ, माटी भी तंदुरुस्त और लोग भी। अरे अब पहली वाली बात कहाँ?
पर अब तो सब यही डाले हैं।
सब नहीं, आज भी लाखों जागरूक किसान परंपरागत विधि से फसल उगा रहे हैं, खर्चा कम और उपज की कीमत भी बेहतर पा रहे हैं।
सच है?
रे बेटे, <laughs> एक्सपीरियंस से बता रहे हैं, धूप में बाल सफेद नहीं किए हैं। हाँ। <laughs>
ठीक है भाई, मैं भी आज से जैविक खेती शुरू करूंगा।
माटी से प्रेम की परंपरा है परंपरागत खेती।
ರೈತ ಬಾಂಧವರೇ, ಇಂದಿನ ಕಾರ್ಯಕ್ರಮದಲ್ಲಿ ಕೇಳಿ ಕಾಫಿ ಬೆಳೆಯಲ್ಲಿ ಪೋಷಕಾಂಶಗಳ ನಿರ್ವಹಣೆ ಈ ಕುರಿತು ಡಾಕ್ಟರ್ KT Mohan Kumar ಅವರು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ಮಾಡಿದ ಭಾಷಣದ ಆಯ್ದ ಭಾಗಗಳು.
ನಾವು ಗೊಬ್ಬರ ಏನಕ್ಕೆ ಹಾಕಬೇಕು ಅಂದರೆ, ಕೊಡಗು ಆವರೇಜು 30 ಬ್ಯಾಗ್ ಕಾಫಿ ಕೊಯ್ತಿದ್ರೆ ಅದು ಒಂದು ಎಕರೆಯಿಂದ ಸುಮಾರು 3 ಬ್ಯಾಗಷ್ಟು ಯೂರಿಯಾನ ಎಕ್ಸ್ಟ್ರಾಕ್ಟ್ ಮಾಡುತ್ತೆ, ಮತ್ತು ಅದೇ ತೊಗೊಳುತ್ತೆ ಅದು. ಮತ್ತು ಒಂದು ಬ್ಯಾಗಷ್ಟು DAP ತೊಗೊಳುತ್ತೆ, ಮತ್ತು 3 ಬ್ಯಾಗಷ್ಟು MOP ತೊಗೊಳುತ್ತೆ. ಇದನ್ನೆಲ್ಲ ಎಲ್ಲಿಂದ ತೊಗೊಳುತ್ತೆ ಅಂತ ಹೇಳಿದ್ರೆ ಅದು ಭೂಮಿನ ತೊಗೊಳುತ್ತೆ. ಈ ಭೂಮಿನ ತಗೊಂಡಾಗ ಏನಾಗುತ್ತೆ, ಆ ಭೂಮಿಲಿ ರಿಸರ್ವ್ ಖಾಲಿ ಆಗುತ್ತೆ. ಸೊ ಆ ರಿಸರ್ವ್ನ ಮತ್ತೆ ನಾವು ರೀಫಿಲ್ ಮಾಡಬೇಕು. ಸೊ ಅದಕ್ಕೋಸ್ಕರ ನಾವು ಗೊಬ್ಬರ ಹಾಕಬೇಕು. ಅಕಸ್ಮಾತ್ ಗೊಬ್ಬರ ಹಾಕ್ತಾರೆ ಏನಾಗುತ್ತೆ ಅಂತ ಹೇಳಿದ್ರೆ ನೆಕ್ಸ್ಟ್ ಕ್ರಾಪಿನ ಈಲ್ಡ್ ಎಲ್ಲ ಕಡಿಮೆ ಆಗೋಗುತ್ತೆ. ಸೊ ಆದ್ರಿಂದ ನಾವು ಗೊಬ್ಬರನ ಹಾಕಬೇಕು. ಈಗ ಇನ್ನೊಂದೇನಂದ್ರೆ ಮೇಯ್ನು ಗೊಬ್ಬರ ಹಾಕ್ಬೇಕಾದ್ರೆ ಬರೀ urea, DAP, MOP, rock phosphate ಮಾತ್ರ ಅಲ್ಲ, ಬೇರೆ ಥರದ ಗೊಬ್ಬರಗಳು ಇದ್ದಾವೆ. ಈಗ ನೀವು ಯೂರಿಯಾ ಹಾಕಿದ್ರೆ ಬರೀ ಅದ್ರಲ್ಲಿ ಸಾರಜನಕ ಸಿಗುತ್ತೆ. DAP ಹಾಕಿದ್ರೆ ಸಾರಜನಕ ರಂಜಕ ಸಿಗುತ್ತೆ, MOP ಹಾಕಿದ್ರೆ ಪೊಟ್ಯಾಶ್ ಸಿಗುತ್ತೆ. ಇದು ಇಷ್ಟು ಮಾತ್ರ ಗೊಬ್ಬರ ಅಲ್ಲ, ಗಿಡಕ್ಕೆ ಟೋಟಲ್ ಆಗಿ 17 ಥರದ ಪೋಷಕಾಂಶಗಳು ಬೇಕಾಗಿರುತ್ತೆ. ಯಾವ್ದನ್ನು ಸಾರಜನಕ, ರಂಜಕ, potash, calcium, magnesium, sulphur, zinc, copper, iron, boron, molybdenum, ಈ ಥರ 17 ಥರದ ಪೋಷಕಾಂಶಗಳು ಬೇಕಾಗುತ್ತೆ. ಸೊ ನೀವು ಗೊಬ್ಬರ ಇದನ್ನೆಲ್ಲ ನೀವು ಎಷ್ಟೆಷ್ಟು ಪ್ರಮಾಣದಲ್ಲಿ ಹಾಕಬೇಕು ಅಂದರೆ ನೀವು ಮಣ್ಣು ಪರೀಕ್ಷೆ ಮಾಡಿಸಿದಾಗ ಗೊತ್ತಾಗೋದು. ಗೊಬ್ಬರ ಹಾಕ್ಬೇಕಾದ್ರೆ ನಾವು 4 ಅಂಶಗಳನ್ನ ಇಟ್ಕೊಬೇಕಾಗುತ್ತೆ. ಒಂದು, ಯಾವ ಟೈಮಲ್ಲಿ ಹಾಕಬೇಕು, ಮತ್ತೆ ಯಾವ ಜಾಗದಲ್ಲಿ ಹಾಕಬೇಕು, ಮತ್ತೆ ಯಾವ ಗೊಬ್ಬರ ಹಾಕಬೇಕು, ಮತ್ತೆ ಯಾವ ಪ್ರಮಾಣದಲ್ಲಿ ಹಾಕಬೇಕು ಅಂತ. ಈಗ ಮೊದಲನೇದಾಗಿ ಯಾವ ಟೈಮಲ್ಲಿ ಹಾಕಬೇಕು ಅಂತಂದರೆ ಟೋಟಲ್ ಆಗಿ ನಾವು ರೆಕಮೆಂಡ್ ಮಾಡೋದು 4 ಸ್ಪ್ಲಿಟ್ಟಾಗಿ ಹಾಕ್ಬೇಕಂದ್ರೆ ಒಂದು ವರ್ಷದ ಪೂರ್ತಿ ಗೊಬ್ಬರ. ಈಗ ನೀವು ಒಂದು ಎಕರೆಗೆ ಒಂದು ಟೋಟಲ್ ಒಂದು ವರ್ಷಕ್ಕೆ ನಾವು ಏನು ಶಿಫಾರಸ್ ಮಾಡ್ತೀವಿ ಆ ಗೊಬ್ಬರನ ಒಂದೇ ಸಲ ಹಾಕಂಗಿಲ್ಲ, 4 ಸ್ಪ್ಲಿಟ್ಟಲ್ಲಿ ಹಾಕಬೇಕು. ಯಾವಾಗ ಅಂದರೆ ಈಗ ನೀವು ಪ್ರೀ ಬ್ಲಾಸಮ್ ಇರಿಗೇಷನ್ ಕೊಡ್ತೀರಲ್ಲ ಅವಾಗೊಂದು, ಮತ್ತೆ ಈಗ ಮೇ ಜೂನಲ್ಲಿ ಒಂದು, ಮತ್ತೆ ಸ್ವಲ್ಪ ಮಳೆ ಕಡಿಮೆ ಆಗುತ್ತಲ್ಲ ಆಗಸ್ಟ್ ಟೈಮಲ್ಲಿ ಒಂದು, ಮತ್ತೆ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಒಂದು. ಬಟ್ ಮೇನ್ ಏನಂದರೆ ಕೂರ್ಗಲ್ಲಿ ನಿಮ್ಮದು pH ಅಂದರೆ ರಸಸಾರ ಕಡಿಮೆ ಇರೋದ್ರಿಂದ ಈ ಪ್ರೀ ಬ್ಲಾಸಮ್ ಇರಿಗೇಷನ್ ಏನು ಮಾಡ್ತೀವಿ ಅಂತ ಹೇಳಿದ್ರೆ ನಾವು ಲೈಮಿಂಗಿಗೆ ರೆಕಮೆಂಡೇಶನ್ ಕೊಡ್ತೀವಿ. ಇನ್ನೊಂದು ಲೈಮ್ ಮಾಡಿ 1ರಿಂದ 1.5 ತಿಂಗಳು ಗ್ಯಾಪ್ ಕೊಡಬೇಕು ಫರ್ಟಿಲೈಸರ್ ಹಾಕಬೇಕು ಅಂದರೆ. ಇಲ್ಲಾಂದ್ರೆ ಏನಾಗುತ್ತೆ, ನೀವು ಜೊತೆಗೆ ಲೈಮ್ ಜೊತೆಗೆ ಫರ್ಟಿಲೈಸರ್ ಹಾಕಿದ್ರೆ ಆ ಲೈಮ್ ಜೊತೆ ಫರ್ಟಿಲೈಸರ್ ರಿಯಾಕ್ಟ್ ಆಗಿ ಆ ಗಿಡಗಳಿಗೆ ಸಪ್ಲೈ ಆಗಲ್ಲ. ಸೊ ನೀವು ಹಾಕಿದ್ದು ಫರ್ಟಿಲೈಸರು ಸುಮ್ಮನೆ ಲಾಸ್ ಆಗುತ್ತೆ. ಸೊ ಹಂಗಾಗಿ ಈಗ ಪ್ರೀ ಬ್ಲಾಸಮಲ್ಲಿ ಕೊಡಗು ಜಿಲ್ಲೆಯಲ್ಲಿ ನೀವು ಸುಣ್ಣ ಬಳಸೋದ್ರಿಂದ ಈಗ ಉಳಿದಿರೋದು May, June, August, September, October ಟೈಮಲ್ಲಿ ನೀವು ಗೊಬ್ಬರಗಳನ್ನ ಹಾಕ್ಬೇಕಾಗುತ್ತೆ. ಅಂದರೆ ವರ್ಷದ ಪೂರ್ತಿ ಗೊಬ್ಬರನ ಈ 3 ಟೈಮಲ್ಲಿ ನೀವು ಸ್ಪ್ಲಿಟ್ ಮಾಡಿ ಹಾಕ್ಬೇಕಾಗುತ್ತೆ. ಅಂದರೆ ಎಕ್ಸಾಂಪಲ್, ಈಗ ಸಾಯಿಲ್ ಹೆಲ್ತ್ ಚೆಕ್ ಮಾಡಿ ನಿಮಗೆ ಅಕಸ್ಮಾತ್ 100 kg urea ಅಂತ ಹೇಳಿದ್ರೆ ಈಗ 33 kg ಯೂರಿಯಾನ ನೀವು ಮೇ ಜೂನಲ್ಲಿ ಕೊಡಬೇಕಾಗುತ್ತೆ, 33 kgನ ಆಗಸ್ಟ್ ಕೊಡಬೇಕಾಗುತ್ತೆ, 33 kgನ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ಈ ಥರ ಡಿವೈಡ್ ಮಾಡಿ ಕೊಡಬೇಕಾಗುತ್ತೆ. ಇದು ಸರಿಯಾದ ಯಾವ ಟೈಮಲ್ಲಿ ಹಾಕಬೇಕು ಅನ್ನೋದು, ಯಾವ ಜಾಗದಲ್ಲಿ ಹಾಕಬೇಕು ಅನ್ನೋದು. ಈಗ ಬುಡ ಅಂತ ಹೇಳಿದ್ರೆ ನೀವು ಗೊಬ್ಬರ ಎಲ್ಲೆಲ್ಲೋ ಹಾಕಿದ್ರೆ ಅದು ಗಿಡ ತಗೊಳಲ್ಲ. ಅಂದರೆ ಈಗ ಗಿಡ ಗೊಬ್ಬರ ಎಲ್ಲಿಂದ ತಗೊಳುತ್ತೆ ಅಂದರೆ ಅದ್ರದ್ದು ಬೇರಿಂದ ತಗೊಳುತ್ತೆ. ಈಗ ಒಂದು ಕಾಫಿದು ಬುಡ ಇದ್ರೆ ಅದರಿಂದ ಸುತ್ತ 1-1.5 ಅಡಿ ಜಾಗದಲ್ಲಿ ಏನು ಬೇರುಗಳಿರ್ತವೆ ಅವನ್ನ ಆಕ್ಟಿವ್ ರೂಟ್ಸ್ ಅಂತ ಕರಿತೀವಿ. ಅಲ್ಲಿ ಗೊಬ್ಬರ ಚೆನ್ನಾಗಿ ಇರ್ಕೊಳುತ್ತೆ. ಅಂದ್ರೆ ನೀವು ಗೊಬ್ಬರ ಹಾಕಿದ ಕರ್ಗಿ ಅಲ್ಲಿಂದನೇ ಮೇಯ್ನ್ ಆಗಿ ಇರ್ಕೊಳೋದು. ಸೊ ನೀವು ಗೊಬ್ಬರ ಹಾಕಿದ್ರೆ ಏನ್ ಮಾಡ್ಬೇಕು ಅಂದ್ರೆ 1.5 ಅಡಿ ಜಾಗದಲ್ಲಿ ಸ್ವಲ್ಪ ಗುಣಿ ಮಾಡಿ ಗೊಬ್ಬರ ಹಾಕಿ ಮತ್ತೆ ಮಣ್ಣು ತಪ್ಪರೆ ತರಗೆಲೆಗಳನ್ನ ಮುಚ್ಚಬೇಕಾಗುತ್ತೆ. ನಾವು ಯಾಕೆ ಗುಣಿ ಮಾಡಿ ಹಾಕ್ಬೇಕು ಅಂತ ಹೇಳ್ತೀವಿ ಅಂದ್ರೆ, ಈಗ ನೀವು ಹಾಕಿದ ಗೊಬ್ಬರ ಈಗ ಮಳೆ ಬಂದ್ರೆ ಡೈರೆಕ್ಟ್ ಆಗಿ ಕೊಚ್ಕೊಂಡು ಹೋಗ್ಬೋದು, ತಪ್ಪರೆ ಸನ್ಲೈಟ್ ಬಿದ್ದರೆ ಆವಿಯಾಗಿ ಹೋಗ್ಬೋದು. ಸೊ ಲಾಸ್, ನೀವು ಗೊಬ್ಬರ ಹಾಕಿದ್ದು ಲಾಸ್ ಆಗ್ಬಿಡುತ್ತೆ. ಸೊ ಹಂಗಾಗಿ ನೀವು ಸ್ವಲ್ಪ ಗುಣಿ ಮಾಡಿ ಸುತ್ತಲೂ ಗೊಬ್ಬರ ಹಾಕಿ ಮಣ್ಣು ತಪ್ಪು ತರಗೆಲೆಗಳಿಂದ ಮುಚ್ಚಬೇಕಾಗುತ್ತೆ. ಈಗ ಸರಿಯಾದ ಸಮಯ, ಸರಿಯಾದ ಜಾಗ ಮತ್ತೆ ಸರಿಯಾದ ಗೊಬ್ಬರ ಯಾವ್ದು ಆಯ್ಕೆ ಮಾಡ್ಕೊಬೇಕು ಅನ್ನೋದು ಮೇಯ್ನ್ ಆಗಿ ಇಲ್ಲಿ ರಾಕ್ ಫಾಸ್ಫೇಟ್ ತುಂಬಾ ಬಳಕೆ ಮಾಡ್ತೀರಾ ಕೊಡಗಲ್ಲಿ. ಬಟ್ ರಾಕ್ ಫಾಸ್ಫೇಟ್ ಎಲ್ಲ ಭೂಮಿಗಳು ಅದು ಸರಿಯಾಗಲ್ಲ. ಯಾಕೆಂದ್ರೆ ರಾಕ್ ಫಾಸ್ಫೇಟ್ ಬಳಸಬೇಕು ಅಂದ್ರೆ ಮೇಯ್ನ್ ಆಗಿ pH ಅಂತೀವಿ, ಅಂದ್ರೆ ರಸಸಾರ ಅಂತ ಹೇಳ್ತೀವಿ, ಅದು 5.5ಕ್ಕಿಂತ ಕಡಿಮೆ ಇರಬೇಕು. 5.5ಕ್ಕಿಂತ ಕಡಿಮೆ ಇದ್ದಾಗ ಮಾತ್ರ ನೀವು ರಾಕ್ ಫಾಸ್ಫೇಟ್ ಏನಾದ್ರು ಗೊಬ್ಬರ ಹಾಕಿದ್ದು ಕರಗಿ ಗಿಡಕ್ಕೆ ಸಪ್ಲೈ ಆಗುತ್ತೆ. ಇಲ್ಲದರೆ ಅದು 5.5ಕ್ಕಿಂತ ಕಡಿಮೆ ಇದ್ರೆ ನೀವು ರಾಕ್ ಫಾಸ್ಫೇಟ್ ಹಾಕಿದ್ದು ಏನಿರಲ್ಲ, ಅದು ಕಲ್ಲು ಕಲ್ಲಾಗೆ ಇರುತ್ತೆ, ಅದು ಕರಗಲ್ಲ. ಸೊ ಗಿಡ ತಗೊಳಕ್ಕಾಗಲ್ಲ. pH 5.5ಕ್ಕಿಂತ ಕಡಿಮೆ ಆ ರಾಕ್ ಫಾಸ್ಫೇಟ್ ಹಾಕಬೇಕು ಅಂದ್ರೆ ಸರಿಯಾದ ಸಮಯ ಅಂದ್ರೆ ಮೇ ಜೂನಲ್ಲೇ ಸರಿಯಾದ ಸಮಯ. ಯಾಕೆ ಅಂತ ಹೇಳಿದ್ರೆ ಅದು ಬೇಗ ಕರಗಲ್ಲ, ಸ್ಲೋ ಆಗಿ ಕರಗುತ್ತೆ. ಸೊ ಈ ಟೈಮಲ್ಲಿ ಹಾಕಿದ್ರೆ ನಿಮಗೆ ನವೆಂಬರ್ ತನಕ ಅದು ಸಪ್ಲೈ ಮಾಡ್ತಾ ಇರುತ್ತೆ. ಸೊ ನೀವು ರಾಕ್ ಫಾಸ್ಫೇಟ್ ಸಪೋಸ್ ನಾವು ಶಿಫಾರಸ್ ಮಾಡಿದ್ರೆ ನೀವು ಹಾಕ್ಬೇಕಾದ ಸಮಯ ಮೇ ಜೂನು. ಇದಾದ್ಮೇಲೆ ನೀವು ಇದ್ರ ಜೊತೆ ಯೂರಿಯಾ DAP ಹಾಕ್ಬೋದು. ಆಮೇಲೆ ಈಗ ಆಗಸ್ಟ್ ಟೈಮಲ್ಲಿ ಯೂರಿಯಾ DAP MOP ಇದನ್ನ ಹಾಕ್ಬೋದು. ಇದಾದ್ಮೇಲೆ ನೀವು ಮೇಯ್ನ್ ಆಗಿ ಆ ಮೇನ್ ಏನಂತ ಹೇಳಿದ್ರೆ ಈ ಸೆಪ್ಟೆಂಬರ್ ಅಕ್ಟೋಬರ್ ಟೈಮಲ್ಲಿ ನೀವು ಯೂಶಲಿ ಕಾಂಪ್ಲೆಕ್ಸಿಗೆ ಹೋದ್ರೆ ಬೆಟರ್ ಇರುತ್ತೆ. ಯಾಕೆ ಅಂತ ಹೇಳಿದ್ರೆ ಕಾಂಪ್ಲೆಕ್ಸ್ ಫರ್ಟಿಲೈಸರ್ ಯಾವುದು ಅಂದ್ರೆ ಫ್ಯಾಕ್ಟಂಪಾಸ್ ಇರ್ಬೋದು, 19 ಇರ್ಬೋದು. ಯಾಕೆ ಅಂತ ಹೇಳಿದ್ರೆ ಆ ಟೈಮಲ್ಲಿ ಏನಾಗುತ್ತೆ, ಕಾಫಿ ಕಾಂಡ ದಪ್ಪ ಆಗ್ತಿರುತ್ತೆ. ಆ ಟೈಮಲ್ಲಿ ಏನಂದ್ರೆ ಗಿಡಕ್ಕೆ ಕಡಿಮೆ ಟೈಮಲ್ಲಿ ಜಾಸ್ತಿ ಗೊಬ್ಬರ ಬೇಕಾಗಿರುತ್ತೆ. ಅದು ಕಾಂಪ್ಲೆಕ್ಸ್ ಏನಂದ್ರೆ ನೀವು ಹಾಕಿದ ತಕ್ಷಣ ಬೇಗ ಕರಗಿ ಅದು ಬೇಗ ಅಪ್ಟೇಕ್ ಆಗುತ್ತೆ. ಸೊ ಇದೊಂದು ಅನುಕೂಲ ಆಗುತ್ತೆ. ಮತ್ತೆ ಇನ್ನೊಂದು ಮೇನ್ ಏನು ಹೇಳ್ಬೇಕು ಅಂದ್ರೆ ಯೂಶಲಿ ರಾಕ್ ಫಾಸ್ಫೇಟ್ ತಪ್ಪಿದ್ರೆ DAP ಹಾಕ್ತಾರೆ. ರಾಕ್ ಫಾಸ್ಫೇಟ್ ಹೇಳಿದೆ ನಿಮ್ದು ರಸಸಾರ 5.5ಕ್ಕಿಂತ ಕಡಿಮೆ ಇರಬೇಕು, ಅದಕ್ಕಿಂತ ಮೇಲಿದ್ರೆ ನೀವು ಹಾಕಿ ಯೂಸ್ ಇಲ್ಲ. ಇನ್ನೊಂದು ಮೇಯ್ನು DAP. DAPನ ತುಂಬಾನೇ ಬಳಸಂಗಿಲ್ಲ. DAP ತುಂಬಾ ಬಳಸೋದು ಏನಾಗುತ್ತೆ ಅಂದ್ರೆ ಅದೇ ಫಾಸ್ಫರಿಕ್ ಆಸಿಡ್ ಇರುತ್ತೆ, ಅದೇನ್ ಮಾಡುತ್ತೆ ಅಂದ್ರೆ ನಿಮ್ದು pH ಇರುತ್ತಲ್ಲ ಸಾಯಿಲ್ದು, ಅದನ್ನ ಇನ್ನೂ ಕಡಿಮೆ ಮಾಡುತ್ತೆ. ಸೊ ಆ DAPನ ನೀವು ಕೊಡೋದಾದ್ರೆ ಒಂದು ಸ್ಪಿಟ್ಟಲ್ಲಿ ಕೊಡಿ, ಒಂದೇ ಅದೇ ಈಗ ನಾವು 3 ಸ್ಪಿಟ್ ಅಂತ ಹೇಳಿದ್ರೆ ಒಂದು ಸ್ಪಿಟ್ಟಲ್ಲಿ ಕೊಡಿ. ಇನ್ನು ಉಳಿದಿದ್ದು ಬೇಕಾದ್ರೆ ನೀವು ಫ್ಯಾಕ್ಟಂಪಾಸ್ ಸಪ್ಲೈ ಮಾಡ್ಬೋದು, ರಂಜಕನ ತಪ್ಪ 19 17 ಯಾವ್ದು ಬೇಕಾದ್ರೂ ಯೂಸ್ ಮಾಡ್ಬೋದು. DAP ಬಳಕೆ ಸ್ವಲ್ಪ ಕಡಿಮೆ ಮಾಡಿ, ಅದೇ ಒಂದು ಸ್ಪಿಟ್ಟಲ್ಲಿ ಕೊಡಿ ರಿಕ್ವೆಸ್ಟ್. ಇದಾದ್ಮೇಲೆ ಸರಿಯಾದ ಸಮಯ, ಸರಿಯಾದ ಜಾಗ ಮತ್ತೆ ಸರಿಯಾದ ಗೊಬ್ಬರ ಆಯಿತು. ಈಗ ನಾವು ಸರಿಯಾದ ಪ್ರಮಾಣ, ಒಬ್ರು ರೈತರು ಇರ್ತಾರೆ, ಅವ್ರು ಎಂತ ಅಂದ್ರೆ ಈಗ ಒಂದು ಬ್ಲಾಕ್ ಒಂದು 30 ಬ್ಯಾಗ್ ಕಾಫಿ ಕೊಡ್ತಿರುತ್ತೆ, ಇನ್ನೊಂದು ಬ್ಯಾಗ್ 20 ಕೊಡ್ತಿರುತ್ತೆ, 25 ಕೊಡ್ತಿರುತ್ತೆ. ಈಗ 30 ಬ್ಯಾಗು ಕಾಫಿ ಕೊಡ್ತಿದ್ದಕ್ಕೂ ಸೇಮ್ ಗೊಬ್ಬರ ಹಾಕ್ತಾರೆ, 25 ಕೊಡ್ತಿದ್ದು ಸೇಮ್ ಬ್ಯಾಗ್ ಗೊಬ್ಬರಗಳಾಕ್ತಾರೆ. ಬಟ್ ಶಿಫಾರಸ್ ಹಂಗಿಲ್ಲ, 30 ಬ್ಯಾಗಿಗೆ ಬೇರೆ ಶಿಫಾರಸ್ ಇದೆ, 25 ತಪ್ಪ 20 ತಪ್ಪ 40 ಬ್ಯಾಗ್ ಕಾಫಿ ಕೊಯ್ಯೋರಿಗೆ ಬೇರೆ ಶಿಫಾರಸ್ ಇದೆ. ಅಲ್ಲದೆ ಏನಂತ ಹೇಳಿದ್ರೆ ಎಷ್ಟು ಗೊಬ್ಬರ ಹಾಕ್ಬೇಕು ಅನ್ನೋದು ನಿಮ್ಮ ಮಣ್ಣಿನ ಫಲವತ್ತತೆ ಮೇಲೆ ಡಿಪೆಂಡ್ ಆಗುತ್ತೆ. ಯೂಶಲಿ ಕೊಡಗು ಜಿಲ್ಲೆಯಲ್ಲಿ ಏನಂತ ಹೇಳಿದ್ರೆ ಫಾಸ್ಫರಸ್ ಅಂಶ, ರಂಜಕ ಅಂತ ಹೇಳ್ತೀವಲ್ಲ, ಅದು ತುಂಬಾ ಜಾಸ್ತಿ ಇದೆ. ಅಂದ್ರೆ ಗಿಡಕ್ಕೆ ಬೇಕಾಗಿರೋದು ಒಂದು ಎಕರೆಗೆ 10ರಿಂದ 25 ಕೆಜಿ ಇದ್ರೆ ಸಾಕಾಗುತ್ತೆ ರಂಜಕ. ಬಟ್ ಇಲ್ಲೆಲ್ಲ ರೆಕಾರ್ಡ್ ಆಗ್ತಾ ಇರೋದು ಏನಂದ್ರೆ 50ರಿಂದ 60 ಕೆಜಿ ತನಕ ರೆಕಾರ್ಡ್ ಆಗ್ತಿದೆ. ಸೊ ಅವಾಗ ಏನ್ ಮಾಡ್ಬೇಕು, ನೀವು ರಾಕ್ ಫಾಸ್ಫೇಟ್ ಆಗಲಿ, DAP ಆಗಲಿ, ಫ್ಯಾಕ್ಟರ್ಫಾಸ್ ಆಗಲಿ ಅದ್ರ ಪ್ರಮಾಣನ ಕಡಿಮೆ ಮಾಡಬೇಕು. ಇದು ನಿಮಗೆ ಯಾವ ತರ ತಿಳಿಯುತ್ತೆ ಅಂದ್ರೆ ನೀವು ಮಣ್ಣು ಪರೀಕ್ಷೆ ಮಾಡಿಸಿದಾಗಲೇ ತಿಳಿಯುತ್ತೆ. ನಿಮ್ಮ ಹತ್ರ 2 ಬ್ಲಾಕ್ ಇದೆ, 2 ಬ್ಲಾಕ್ ಅಲ್ಲಿ ಸೇಮ್ ಕಾಫಿ ಈಲ್ಡ್ ಬರ್ತದೆ, 25 ಬ್ಯಾಗ್ 25 ಬ್ಯಾಗ್ ಬರ್ತದೆ. ಬಟ್ ಮಣ್ಣು ಪರೀಕ್ಷೆ ಮಾಡಿಸ್ತಾರೆ ಅಂದ್ರೆ ಏನಂತ ಹೇಳಿದ್ರೆ 25 ಬ್ಯಾಗ್ 25 ಬ್ಯಾಗ್ ಸೇಮ್ ಬ್ಯಾಗ್ ಬರ್ತಾ ಇರಲಿ, ಮಣ್ಣಲ್ಲಿ ಏನಾದ್ರು ವ್ಯತ್ಯಾಸ ಇದ್ರೆ ಟೋಟಲ್ ಆಗಿ 27 ತರ ಫರ್ಟಿಲೈಸರ್ ರೆಕಮೆಂಡೇಶನ್ ಇದೆ. ಸಾರಜನಕ ಜಾಸ್ತಿ ಇರಲಿ ಕಡಿಮೆ ಇರಲಿ, ಸ್ವಲ್ಪ ರಂಜಕ ಜಾಸ್ತಿ ಆಯ್ತು ಕಡಿಮೆ ಆಯ್ತು, ಪೊಟ್ಯಾಶ್ ಜಾಸ್ತಿ ಆಯ್ತು ಕಡಿಮೆ ಆಯ್ತು, ಇದ್ರ ಆಧಾರದ ಮೇಲೆ ಬೇರೆ ಬೇರೆ ಬ್ಲಾಕ್ ಅಲ್ಲಿ ಸೇಮ್ ಬ್ಯಾಗ್ಸ್ ಕಾಫಿ ಕೊಯ್ತಿದ್ರು 27 ತರದ ನ್ಯೂಟ್ರಿಯೆಂಟ್ ಕಾಂಬಿನೇಷನ್ಸ್ ನಾವು ರೆಕಮೆಂಡೇಶನ್ ಮಾಡ್ತೀವಿ. ಹೀಗಾಗಿ ನೀವು ಮಣ್ಣು ಪರೀಕ್ಷೆ ಮಾಡಿಸ್ಬೇಕಾಗುತ್ತೆ.
ಮಣ್ಣು ಪರೀಕ್ಷೆ ಮಾಡಿಸಿದ್ರೆ ಇದೊಂದು ಸಾಯಿಲ್ ಹೆಲ್ತ್ ಕಾರ್ಡ್ ಅಂತ ಕೊಡ್ತೀವಿ. ಭೂಮಿಲಿ ಎಷ್ಟು ಪ್ರಮಾಣದಲ್ಲಿ ಗಂಧಕ ಮತ್ತೆ ಜಿಂಕ್, ಕಾಪರ್, ಐರನ್, ಮ್ಯಾಂಗನೀಸ್ ಮತ್ತೆ ರಸಸಾರ ಎಷ್ಟಿದೆ, EC ಎಷ್ಟಿದೆ, ಇದೆಲ್ಲ ಮೆನ್ಷನ್ ಮಾಡಿರ್ತೀವಿ. ನಿಮ್ದು ಎಷ್ಟು ಬ್ಯಾಗ್ ಕಾಫಿ ಕೊಯ್ತೀರಾ ಅದ್ರ ಆಧಾರದ ಮೇಲೆ ನೀವು ಯಾವ ಗೊಬ್ಬರ ಹೇಳ್ತೀರಾ ಅಂದ್ರೆ, ಈಗ ಒಬ್ಬೊಬ್ರು ಹೇಳ್ತಾರೆ ನಾವು ರೆಕಮೆಂಡ್ ಮಾಡ್ತೀವಿ, ಫಸ್ಟ್ DAP ಮಾಡ್ತೀವಿ, ನೆಕ್ಸ್ಟ್ ರಾಕ್ ಫಾಸ್ಫೇಟ್ ಫ್ಯಾಕ್ಟಂಪಾಸ್ ಮಾಡ್ತೀವಿ. ಬಟ್ ರೈತರಿಗೆ ಸಬ್ಸಿಡಿ ದರದಲ್ಲಿ ಸಬ್ಸಿಡಿ ಯಾವ್ದು ಸಿಗುತ್ತೆ ಅಂತ ಹೇಳಿದ್ರೆ ಅದ್ರ ಪ್ರಕಾರ ಎಷ್ಟು ಬ್ಯಾಗ್ಸ್ ನೀವು ಹಾಕ್ಬೇಕು ಅಂತ ಹೇಳ್ಬಿಟ್ಟು ಶಿಫಾರಸ್ ಮಾಡ್ಕೊಡ್ತೀವಿ. ಈಗ ನೀವು ಮಣ್ಣು ಪರೀಕ್ಷೆ ಮಾಡಿಸ್ಬೇಕು ಅಂದ್ರೆ ಮೇಯ್ನ್ ಆಗಿ ಮೊದಲು ಮಾದರಿ ತಂದ್ಕೊಡ್ಬೇಕು. ಈಗ ಮಣ್ಣು ಮಾದರಿ ಯಾವ ತರ ತಂದ್ಕೊಡ್ಬೇಕು ಅಂತ ನಾನು ಹೇಳ್ತೀನಿ. ಮಣ್ಣು ಮಾದರಿ ಅಂತ ಹೇಳಿದ್ರೆ 2.5 ಎಕರೆಗೆ ಒಂದು ಮಣ್ಣು ಮಾದರಿ ತೆಗಿಬೇಕಾಗುತ್ತೆ. ಮಣ್ಣು ಮಾದರಿ ತೆಗಿಬೇಕಾದ್ರೆ ಕೆಲವೊಂದು ಅಂಶಗಳನ್ನ ಗಮನ ಇಟ್ಕೊಬೇಕಾಗುತ್ತೆ. ಒಂದು ಬ್ಲಾಕ್ 2.5 ಎಕರೆ ಇದೆ ಅಂತ ತಿಳ್ಕೊಳ್ಳಿ, ಅಲ್ಲಿ ಏನಂತ ಹೇಳಿದ್ರೆ ಒಂದು ತುಂಬಾ ದಿಬ್ಬದಲ್ಲಿದೆ, ಒಂದು ತುಂಬಾ ತಗ್ಗಲ್ಲಿದೆ. ಆಗ ಅದ್ರದ್ದು ಬೇರೆ ಮಾದರಿ ತೆಗಿಬೇಕು, ಇದ್ರದ್ದು ಬೇರೆ ಮಾದರಿ ತೆಗಿಬೇಕು. ಒಂದೇ ಬ್ಲಾಕ್ ಅಲ್ಲಿ ಒಂದ್ ಕಡೆ ಕಪ್ಪು ಮಣ್ಣಿದೆ, ಇನ್ನೊಂದ್ ಕಡೆ ಕೆಂಪು ಮಣ್ಣಿದೆ, ಅದ್ರದ್ದು ಬೇರೆ ಬೇರೆ. ಮತ್ತೆ ನೀರು ತುಂಬಾ ನಿಂತಿದೆ, ಅದ್ರದ್ದು ಬೇರೆ ಮಣ್ಣು ಮಾದರಿ ತೆಗಿಬೇಕು, ನೀರು ನಿಲ್ದಿರೋದು ಬೇರೆ ಮಣ್ಣು ಮಾದರಿ ತೆಗಿಬೇಕು. ಮತ್ತೆ ನಾವು ಮಣ್ಣು ಮಾದರಿ ಎಲ್ಲೆಲ್ಲಿ ತೆಗಿಬಾರ್ದು ಅಂತ ಹೇಳಿದ್ರೆ ಪದಗಳ ಮಣ್ಣು ಮಾದರಿ ತೆಗಿಬಾರ್ದು, ಮತ್ತೆ ಗೊಬ್ಬರದ ಗುಂಡಿ ಇರುತ್ತೆ ಅಲ್ಲೂ ಮಣ್ಣು ಮಾದರಿ ತೆಗಿಬಾರ್ದು. ತಪ್ಪು ನೀವು ಗೊಬ್ಬರ ಹಾಕಿದ್ರೆ ಕರಗಿರಲ್ಲ, ಅಲ್ಲೂ ಮಣ್ಣು ಮಾದರಿ ತೆಗಿಬಾರ್ದು. ಈ ತರ ನೀವು ಸ್ವಲ್ಪ ಗಮನದಲ್ಲಿ ಇಟ್ಕೊಬೇಕು. ಮತ್ತೆ ಮಣ್ಣು ಮಾದರಿ ತೆಗಿಬೇಕು ಏನಂತ ಹೇಳಿದ್ರೆ ಗುದ್ಲಿ ಯೂಸ್ ಮಾಡ್ತಿರಲ್ಲ, ಅದು ಆದಷ್ಟು ತುಕ್ಕಿಡ್ದಿರೋ ಗುದ್ಲಿನ ಯೂಸ್ ಮಾಡ್ಬೇಕು. ಯಾಕಂದ್ರೆ ಅದರಲ್ಲಿ ನಾವು ಐರನ್ ಕಂಟೆಂಟ್ನ ಎಸ್ಟಿಮೇಟ್ ಮಾಡ್ತೀವಿ ಮಣ್ಣಲ್ಲಿ. ಸೊ ನೀವು ತುಕ್ಕಿಡ್ದಿರೋ ಗುದ್ಲಿ ಯೂಸ್ ಮಾಡಿದ್ರೆ ಅದ್ರಲ್ಲಿ ಐರನ್ ಪಾರ್ಟಿಕಲ್ಸ್ ಬರುತ್ತೆ ಮಣ್ಣು ಮಾದರಿಯಲ್ಲಿ, ಆಗ ನಿಮಗೆ ರಿಸಲ್ಟ್ ಕರೆಕ್ಟಾಗಿ ಬರಲ್ಲ. ಇದಾದ್ಮೇಲೆ ಈಗ ಮಣ್ಣು ಮಾದರಿ ಯಾವ ಥರ ತೆಗಿಬೇಕು ಅಂತ ಹೇಳ್ತೀನಿ. 2.5 ಎಕರೆಗೆ ಒಂದು ಮಣ್ಣು ಮಾದರಿ ತೆಗಿಬೇಕು. ಅದು ಏನಂದ್ರೆ 2.5 ಎಕರೆಗೆ ಒಂದೇ ಕಡೆ ಮಣ್ಣು ಮಾದರಿ ತೆಗಿಯಂಗಿಲ್ಲ. ನಿಮ್ಗೆ ಏನಂತ ಹೇಳಿದ್ರೆ ಈಗ 2.5 ಎಕರೆ ಫುಲ್ ರೆಪ್ರೆಸೆಂಟ್ ಆಗ್ಬೇಕು ನಮಗೆ ಮಣ್ಣು ಮಾದರಿ, ಎಲ್ಲ ಕಡೆಯಿಂದ ಸ್ಯಾಂಪಲ್ ಕಲೆಕ್ಟ್ ಮಾಡ್ದಂಗೆ ಇರಬೇಕು. ನಾವು ಎಲ್ಲ ಕಡೆಯಿಂದ ಮಾಡೋಕ್ಕಾಗಲ್ಲ. ಸೊ ಹಂಗಾಗಿ ಏನ್ ಮಾಡ್ಬೇಕು ಅಂದ್ರೆ ಈಗ 2.5 ಎಕರೆಯಲ್ಲಿ 5 ರಿಂದ 6 ಜಾಗನ ಮಾರ್ಕ್ ಮಾಡ್ಕೊಬೇಕಾಗುತ್ತೆ. ಅದು ಹೆಂಗೆ ಅಂದ್ರೆ ಪಕ್ಕ ಪಕ್ಕದಲ್ಲೇ ಮಾರ್ಕ್ ಮಾಡ್ಕೊಳಂಗಿಲ್ಲ, ರ್ಯಾಂಡಮ್ ಆಗಿ. ಅಂದ್ರೆ ಬೌಂಡ್ರಿ ಇರುತ್ತಲ್ಲ, ಬೌಂಡ್ರಿ ತಪ್ಪರೆ ನೆಡ್ದಾಡ್ತಿಲ್ಲ ಆ ಜಾಗ ಬಿಟ್ಬಿಟ್ಟು ಆ 5 ರಿಂದ 6 ಮೀಟರ್ ಒಳಗೆ ನೀವು ಮಣ್ಣು ಮಾದರಿ ತೆಗಿಬೇಕು. ಮೊದ್ಲೇನಂತ ಹೇಳಿದ್ರೆ ಮೇನ್ ಸ್ಪಾಟ್ ಯಾವ್ದು ಅಂತ ಹೇಳಿದ್ರೆ ಈಗ 4 ಕಾಫಿ ಗಿಡ ಇರುತ್ತಲ್ಲ, 4 ಕಾಫಿ ಗಿಡದ ಮಧ್ಯದಲ್ಲಿ ತೆಗಿಬೇಕು. ಅಂದ್ರೆ ಕಾಫಿ ಬುಡದಲ್ಲಿ ತೆಗಿಯಂಗಿಲ್ಲ. ಯಾಕೆ ಅಂತ ಹೇಳಿದ್ರೆ ಅಲ್ಲಿ ಜಾಸ್ತಿ ಎಲೆಗಳು ಬಿದ್ದು ಕರಗಿ ಜಾಸ್ತಿ ಗೊಬ್ಬರದ ಅಂಶ ಆಗಿರುತ್ತೆ, ಸೊ ಅಲ್ಲಿ ತೆಗಿಯಂಗಿಲ್ಲ. ಮತ್ತೆ ಅಲ್ಲಿ ಬೆಳಕು ಕಡಿಮೆ ಬರುತ್ತೆ, ಸೊ ಅಲ್ಲಿ ತೆಗಿಯಂಗಿಲ್ಲ. ಸೊ ಹಂಗಾಗಿ ನಾವೇನಂದ್ರೆ 4 ಕಾಫಿ ಗಿಡದ ಮಧ್ಯೆ ತೆಗಿಬೇಕಾಗುತ್ತೆ. ಯಾಕೆಂದ್ರೆ ಅಲ್ಲಿ ನಿಮಗೆ ಗಾಳಿ ಬೆಳಕೆಲ್ಲ ಚೆನ್ನಾಗಿರುತ್ತೆ. ಸೊ ಅದು ನಿಮ್ಮ ಭೂಮಿಯನ್ನು ಕರೆಕ್ಟಾಗಿ ರೆಪ್ರೆಸೆಂಟ್ ಮಾಡುತ್ತೆ. ಸೊ ನಾವು ಈ ತರ ಏನ್ ಮಾಡ್ಬೇಕು, 2.5 ಎಕರೆಯಲ್ಲಿ ಒಂದು 5-6 ಕಡೆ ಈ ತರ ಜಾಗಗಳನ್ನ ಮಾರ್ಕ್ ಮಾಡ್ಕೊಬೇಕು. ಮಾರ್ಕ್ ಮಾಡ್ಕೊಂಡಿದ್ದ ಜಾಗದಲ್ಲಿ ಏನ್ ಮಾಡ್ಬೇಕು ಅಂತ ಹೇಳಿದ್ರೆ ಗುದ್ಲಿಲಿ ವಿ ಶೇಪ್ ಆಗಿ ಬೇಕಾಗುತ್ತೆ. ಭೂಮಿಲಿ ಈ ತರ ವಿ ಶೇಪ್ ಬರಬೇಕು. ಎಷ್ಟು ಆಳ ಅಂದ್ರೆ 20 ಸೆಂಟಿಮೀಟರ್ ಇಂದ 25 ಸೆಂಟಿಮೀಟರ್ ಆಳ ಇರಬೇಕು. ಈ ತರ ಆಳ ಬಂದ್ಮೇಲೆ ಆ ಮಣ್ಣು ನಮಗೆ ಬೇಕಾಗಿಲ್ಲ. ಈ ತರ ವಿ ಶೇಪ್ ಗುಂಡಿ ಆಗುತ್ತಲ್ಲ ಭೂಮಿಲಿ, ಈ ಕಡೆ 2 ಗೋಡೆಗಳಿರುತ್ತಲ್ಲ, ಆ ಗೋಡೆಗಳಿಂದ ಒಂದ್ 2 ಇಂಚು ಮಣ್ಣು ಕೆರೆದು ನೀವು ಒಂದ್ ಕಡೆ ಗುಂಡಿ ಮಾಡ್ಕೊಬೇಕಾಗುತ್ತೆ. ಈ ತರ ನೀವು ಒಂದ್ ಕಡೆ ಮಾಡಿದ್ರೆ ಸುಮಾರು 1 ಕೆಜಿಯಿಂದ 1.5 ಕೆಜಿ ಮಣ್ಣು ಕಲೆಕ್ಟ್ ಆಗುತ್ತೆ. ಇದೇ ತರ 5-6 ಕಡೆಯಿಂದ ಮಾಡಿದ್ರೆ ಒಂದು 12 ಕೆಜಿ ಸುಮಾರು ಕಲೆಕ್ಟ್ ಆಗುತ್ತೆ. ಲಾರಿಗೆ ಬೇಕಾಗಿರೋದು ಬರೀ 500 ಗ್ರಾಮು. ಸೊ ನೀವು ಇದನ್ನು ಯಾವ ತರ ರೆಡ್ಯೂಸ್ ಮಾಡಬೇಕು, ಈಗ 12 ಕೆಜಿ ಇರುತ್ತೆ, ಅದನ್ನ ನೀವು ಅರ್ಧ ಕೆಜಿಗೆ ಯಾವ ತರ ರೆಡ್ಯೂಸ್ ಮಾಡಬೇಕು ಅಂದ್ರೆ ಅದಕ್ಕೆ ಕ್ವಾರ್ಟರಿಂಗ್ ಟೆಕ್ನಿಕ್ ಅಂತ ಕರಿತೀವಿ. ಈಗ 12 ಕೆಜಿ ಮಣ್ಣು ಒಂದು 5-6 ಕಡೆಯಿಂದ ಒಂದು ಬ್ಲಾಕ್ ಅಲ್ಲಿ ಕಲೆಕ್ಟ್ ಮಾಡಿರ್ತೀರಾ, ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಚೆನ್ನಾಗಿ ಮಿಕ್ಸ್ ಮಾಡಿದ್ರಲ್ಲಿ ಕಸ ಕಡ್ಡಿ ಎಲ್ಲ ಇದ್ರೆ ನೀವು ತೆಗಿಬೇಕಾಗುತ್ತೆ, ಎಂಟೆ ಎಲ್ಲ ಇದ್ರೆ ಒಡೆದು ಪುಡಿ ಮಾಡಿ ಚೆನ್ನಾಗಿ ಮಿಕ್ಸ್ ಮಾಡಿ ಇದು ಚಪಾತಿ ತಪ್ಪು ದೋಸೆ ಆಕಾರದಲ್ಲಿ ರೌಂಡ್ ಮಾಡ್ಕೊಬೇಕಾಗುತ್ತೆ. ಒಂದು ಕ್ಲೀನ್ ಆಗಿರೋ ಫ್ಲೋರ್ ಮೇಲೆ ತಪ್ಪಿದ್ರೆ ಒಂದು ಚೀಲದ ಮೇಲೆ ನೀವು ಥರ ಚಪಾತಿ ಥರ ಇದನ್ನ ಹರಡ್ಬಿಟ್ಟು ಅದನ್ನ 4 ಭಾಗವಾಗಿ ಡಿವೈಡ್ ಮಾಡಬೇಕು. 4 ಭಾಗವಾಗಿ ಡಿವೈಡ್ ಮಾಡಿ ಯಾವ್ದಾರ 2 ಭಾಗನ ರಿಮೂವ್ ಮಾಡಿ, ಉಳಿದಿರೋ ಭಾಗನ ಮತ್ತೆ ಚೆನ್ನಾಗಿ ಮಿಕ್ಸ್ ಮಾಡಿ, ಮತ್ತೆ ಅದೇ ಥರ ಸರ್ಕಲ್ ಮಾಡಿ, ಮತ್ತೆ 4 ಭಾಗ ಡಿವೈಡ್ ಮಾಡಿ, ಉಳಿದಿರೋ 2 ಭಾಗನ ಮತ್ತೆ ರಿಮೂವ್ ಮಾಡಿ, ಅದು ರೆಡ್ಯೂಸ್ ಆಗ್ತಾ ಬರುತ್ತೆ. ಎಲ್ಲಿ ತನಕ ಈ ಥರ ಪ್ರೊಸೆಸ್ ರಿಪೀಟ್ ಮಾಡಬೇಕು ಅಂದರೆ ನಿಮಗೆ ಲಾಸ್ಟಿಗೆ 500 ಗ್ರಾಮ್ ಮಣ್ಣು ಉಳಿಬೇಕು, ಅಲ್ಲಿ ತನಕ ನೀವು ಈ ಥರ ಮಾಡಬೇಕು. ಈ ಥರ ಮಾಡಿದ ಮಣ್ಣು ಏನು ಮಾಡಬೇಕು ಅಂತ ಹೇಳಿದ್ರೆ ಡೈರೆಕ್ಟ್ ಬಿಸಿಲಲ್ಲಿ ಒಣಗ್ಸಂಗಿಲ್ಲ. ನೀವೇನು ಮಾಡಬೇಕು ಅಂದರೆ ನೆರಳಲ್ಲಿ, ಪಡಸಾಲೆ ಇರ್ಬೋದು, ರೂಮಲ್ಲಿ ಇರ್ಬೋದು, ಅಲ್ಲಿ ನೀವು ಒಣಗಿಸ್ಬಿಟ್ಟು ಕ್ಲೀನಾಗಿರೋ ಕಾಟನ್ ಬ್ಯಾಗ್ ಅಂತ ಹೇಳ್ತೀವಿ. ಕಾಟನ್ ಬ್ಯಾಗ್ ಇಲ್ಲ ಅಂದರೂ ಕ್ಲೀನಾಗಿರೋ ಪ್ಲಾಸ್ಟಿಕ್ ಬ್ಯಾಗ್ ತಂದ್ಕೊಡ್ಬೇಕು. ತಂದ್ಕೊಡ್ಬೇಕಾದ್ರೆ ಈಗ ಕೆಮಿಕಲ್ ಬ್ಯಾಗ್ಸ್ ಎಲ್ಲ ತಂದ್ಕೊಡ್ಬೇಡಿ, ಮತ್ತು ಅದೇ ಗೊಬ್ಬರದ ಬ್ಯಾಗ್ ಎಲ್ಲ ತಂದ್ಕೊಡ್ಬೇಡಿ, ಕ್ಲೀನಾಗಿರೋ ಪ್ಲಾಸ್ಟಿಕ್ ಬ್ಯಾಗ್ ಎಲ್ಲ ತಂದ್ಕೊಡಿ. ಮತ್ತು ತಂದ್ಕೊಡ್ಬೇಕಾದ್ರೆ ಏನೇನು ಮೆನ್ಷನ್ ಮಾಡಬೇಕು ಅಂದರೆ ನಿಮ್ಮ ಹೆಸರು, ಫೋನ್ ನಂಬರ್ ಅದು ಮೆನ್ಷನ್ ಮಾಡಬೇಕು, ಮತ್ತು ಎಷ್ಟು ಬ್ಯಾಗು ಕಾಫಿ ಕೊಯ್ತೀರ ಅದು ಮೆನ್ಷನ್ ಮಾಡಬೇಕು ಮೇಯ್ನು, ಮತ್ತು ಸುಣ್ಣ ಹಾಕಿದ್ದೋ ಇಲ್ವೋ ಅದನ್ನು ಮೆನ್ಷನ್ ಮಾಡಬೇಕು, ಆಮೇಲೆ ಯಾವ ಫರ್ಟಿಲೈಸರ್ ಯೂಸ್ ಮಾಡಿ ಅದು ಮೆನ್ಷನ್ ಮಾಡಬೇಕು. ಅದಾದಮೇಲೆ ನೀವು ಯಾವ ಫರ್ಟಿಲೈಸರ್ ಯೂಸ್ ಮಾಡ್ತೀರಾ ಅಂದರೆ ನಿಮ್ಮ ಸೊಸೈಟಿಲಿ ಯಾವ್ದಾದ್ರು ಈ ವರ್ಷ ಯಾವ್ದು ಸಿಗುತ್ತೆ ಅದನ್ನು ನೀವು ಮೆನ್ಷನ್ ಮಾಡಬೇಕಾಗುತ್ತೆ. ಅದ್ರ ಪ್ರಕಾರ ನಾವು ಎಷ್ಟು ಗೊಬ್ಬರ ಹಾಕಬೇಕು ಅಂತ ನಾವು ಶಿಫಾರಸು ಮಾಡ್ತೀವಿ. ಈ ಥರ ಕೊಟ್ಟರೆ ನಾವು ಸುಣ್ಣ ಹಾಕೋದಾದ್ರೆ ಈಗ ಮೇನ್ ಏನಂದ್ರೆ ಇದನ್ನ ಯಾವ ಟೈಮಲ್ಲಿ ಮಣ್ಣು ಮಾದರಿನ ಕಲೆಕ್ಟ್ ಮಾಡಬೇಕು ಅಂದ್ರೆ ಈಗ ಸುಣ್ಣ ಹಾಕಕ್ಕೆ ನಾವು ನವೆಂಬರಿಂದ ಫೆಬ್ರವರಿ ಅಂತೀವಿ. ಅಂದ್ರೆ ಹಾರ್ವೆಸ್ಟ್ ಆಗಿ ಒಂದು ವಾರ ಆದ್ಮೇಲೆ ಮಣ್ಣು ಮಾದರಿನ ನಮಗೆ ತಂದ್ಕೊಡ್ಬೋದು. ಹಂಗೆ ತಂದ್ಕೊಟ್ಟಿದ್ದಲ್ಲಿ ನಿಮಗೆ ಫೆಬ್ರವರಿಗೆ ಪ್ರೀ ಬ್ಲಾಸಮ್ ಇರಿಗೇಷನ್ ಕೊಡಬೇಕು. ಮತ್ತು ಸುಣ್ಣ ಹಾಕ್ಬೇಕಾದ್ರೆ ಹೆಂಗೆ ಅಂತ ಹೇಳಿದ್ರೆ ಮಣ್ಣು ಮಾದರಿ ತಂದ್ಕೊಟ್ರೆ ಒಂದಿನ ಅಥವಾ 2 ದಿನದಲ್ಲಿ ನಿಮ್ಗೆ ಎಷ್ಟು ಪ್ರಮಾಣ ಸುಣ್ಣ ಹಾಕಬೇಕು ಅಂತ ನಾವು ತಿಳಿಸ್ಕೊಡ್ತೀವಿ. ಅದ್ರ ಪ್ರಕಾರ ನೀವು ಸುಣ್ಣ ಹಾಕ್ಬೋದು. ಅದಾದ್ಮೇಲೆ 15ರಿಂದ 20 ದಿನದೊಳಗೆ ನಿಮಗೆ ಸಂಪೂರ್ಣವಾಗಿ ಎಷ್ಟು ಗೊಬ್ಬರಗಳು ಹಾಕಬೇಕು ಇಲ್ಲಿ ನಾವು ಮೆನ್ಷನ್ ಮಾಡಿರ್ತೀವಿ. ಮತ್ತು ಒಬ್ಬೊಬ್ರು ಹೇಳ್ತಾರೆ ನಮಗೆ ಲೇಬರ್ ಪ್ರಾಬ್ಲಮ್ ಇದೆ, 2 ಸ್ಪ್ಲಿಟ್ ಹಾಕೋಕ್ಕಾಗುತ್ತೆ ಅಂತ ಹೇಳ್ತಾರೆ. ಇಷ್ಟು 3 ಸ್ಪ್ಲಿಟ್ ನಾವು ರೆಕಮೆಂಡ್ ಮಾಡ್ತೀವಿ. ಬಟ್ ಲೇಬರ್ ಶಾರ್ಟೇಜ್ ಇರೋದ್ರಿಂದ ಎರಡಕ್ಕೂ ಸಹ ರೆಕಮೆಂಡ್ ಮಾಡ್ಕೊಡ್ತೀವಿ. ಈ ಥರ ಮಾಡೋದ್ರಿಂದ ಏನಾಗುತ್ತೆ ಅಂತ ಹೇಳಿದ್ರೆ, ಒಂದು ಏನಂತ ಹೇಳಿದ್ರೆ ಈಗ ಆಗಲೇ ಹೇಳಿದಂಗೆ ಈಗ ರಾಕ್ ಫಾಸ್ಫೇಟ್ ತುಂಬ ಹಾಕ್ತಾರೆ, ಅಂದರೆ ಫಾಸ್ಫರಸ್ ತುಂಬ ಜಾಸ್ತಿ ಇದೆ, ಬಟ್ ಅಂತೂ ರಂಜಕದ ಗೊಬ್ಬರಗಳು ತುಂಬ ಹಾಕ್ತಾರೆ. ಅದೊಂದು ಕಾಸ್ಟ್ ರೆಡ್ಯೂಸ್ ಮಾಡ್ಬೋದು. ಇಂಡೈರೆಕ್ಟ್ ಆಗಿ ಸರಿಯಾದ ಪ್ರಮಾಣದ ಗೊಬ್ಬರ ಬಳಸೋದು ಏನಾಗುತ್ತೆ ಅಂದ್ರೆ ಗಿಡನೂ ಅಷ್ಟೇ ಮನುಷ್ಯನ ದೇಹ ಇದ್ದಂಗೆ, ನಾವು ಯಾವ ಥರ ಪೋಷಕಾಂಶಗಳನ್ನ ಸರಿಯಾದ ಪ್ರಮಾಣದಲ್ಲಿ ತಗೊಂತೀವೋ ನಮಗೆ ಅವಾಗ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಗಿಡಕ್ಕೂ ಅಷ್ಟೇ ನೀವು ಸರಿಯಾದ ಪ್ರಮಾಣದಲ್ಲಿ ಕೊಟ್ಟರೆ ಅದರಲ್ಲೂ ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗಿ ಬೆರಿ ಬೋರೋ ಪ್ರಾಬ್ಲಮ್ ಇರ್ಬೋದು, ಶಾರ್ಟ್ ಹೋಲ್ ಬೋರೋ ಪ್ರಾಬ್ಲಮ್ ಇರ್ಬೋದು, ಆ ಥರ ಪ್ರಾಬ್ಲಮ್ಗಳು ಕಡಿಮೆ ಆಗುತ್ತೆ. ಸರಿಯಾದ ಪ್ರಮಾಣದ ಗೊಬ್ಬರ ಬಳಸೋದ್ರಿಂದ ನೀವು ಇಂಡೈರೆಕ್ಟ್ ಆಗಿ ಏನಂದ್ರೆ ನೀವು ಪರಿಸರನ ಕಾಪಾಡ್ತೀರಿ. ಯಾವ ಥರ ಅಂತ ಹೇಳಿದ್ರೆ ಈಗ ಜಾಸ್ತಿ ಹೇಳಿದ್ನಲ್ಲ, ಗಿಡಕ್ಕೆ ಎಷ್ಟು ಬೇಕು ಅಷ್ಟೇ ಹಾಕಬೇಕು. ತುಂಬ ಜಾಸ್ತಿ ಹಾಕಿದ್ರೆ ಏನಾಗುತ್ತೆ, ಅದು ಎಷ್ಟು ಬೇಕು ಅಷ್ಟೇ ತಗೊಳುತ್ತೆ, ಉಳಿದಿದ್ದೆಲ್ಲ ಏನಾಗುತ್ತೆ ನೀವು ಮಳೆ ಬಂದಾಗ ಕೊಚ್ಕೊಂಡೋಗಿ ನೀರಿನ ಮೂಲಗಳು ಸೇರುತ್ತೆ. ಆವಾಗ ಅಲ್ಲಿರೋ ಅಕ್ವಾಟಿಕ್ ಈಗ ಮೀನು ಇರ್ಬೋದು, ಅದಕ್ಕೆಲ್ಲ ತೊಂದರೆ ಆಗುತ್ತೆ. ಮತ್ತು ಅದೇ ನೀರು ನಾವು ಸೇವಿಸಿದಾಗ ಮತ್ತು ನಮಗೂ ಅದು ಪ್ರಾಬ್ಲಮ್ ಆಗುತ್ತೆ. ಸೊ ಓವರ್ ಆಲ್ ಆಗಿ ನೀವು ಸರಿಯಾದ ಪ್ರಮಾಣ ಗೊಬ್ಬರ ಮಾಡೋದ್ರಿಂದ ಪರಿಸರವನ್ನು ಕಾಪಾಡ್ಕೊಬೋದು. ಇದಾದ್ಮೇಲೆ ಇನ್ನೊಂದು ಮೇನ್ ಏನಂತ ಹೇಳಿದ್ರೆ ಎಸ್ಪೆಷಲಿ ಕೊಡಗು ಜಿಲ್ಲೆಯಲ್ಲಿ ಇಷ್ಟೆಲ್ಲ ಮ್ಯಾನೇಜ್ ಮಾಡ್ತೀರಾ ಏನಂತ ಹೇಳಿದ್ರೆ ನೀವು ಸುಣ್ಣ ಹಾಕಲ್ಲ ಅಂದ್ರೆ ದೊಡ್ಡ ತಪ್ಪಾಗ್ಬಿಡುತ್ತೆ. ಯಾಕೆ ಅಂತ ಹೇಳಿದ್ರೆ ಜಾಸ್ತಿ ಮಳೆ ಬರೋ ಕಾರಣ ಏನಾಗುತ್ತೆ ಅಂದ್ರೆ ಬೇಸಿಕ್ ಕ್ಯಾಟಯನ್ಸ್ ಅಂತೀವಿ, ಕ್ಯಾಲ್ಸಿಯಂ, ಮೆಗ್ನೀಷಿಯಂ ಮೇನ್ಲಿ. ಅದೇನಾಗುತ್ತೆ ಅಂದರೆ ಮಳೆ ಬಂದಾಗೆಲ್ಲ ಕೊಚ್ಕೊಂಡು ಹೋಗುತ್ತೆ. ಅವಾಗ ಭೂಮಿಲಿ ಏನು ಉಳಿಯುತ್ತೆ, ಬರೀ ಅಲ್ಯೂಮಿನಿಯಂ, ಐರನ್, ಹೈಡ್ರೋಜನ್ ಅಂತ ಅಯಾನ್ಗಳು ಉಳಿತವೆ. ಅದೇನಾಗುತ್ತೆ ಅಂದರೆ ಅಸಿಡಿಟಿ ಕ್ರಿಯೇಟ್ ಮಾಡುತ್ತೆ. ಅಂದರೆ ಈಗ ನಮ್ಮ ಬಾಡಿಲಿ ಹೆಂಗೆ ಅಸಿಡಿಟಿ ಆಗುತ್ತೆ, ಸೇಮ್ ಅದೇ ಥರ ಭೂಮಿಲಿ ಅಸಿಡಿಟಿ ಆಗುತ್ತೆ. ನೀವು ಅಸಿಡಿಟಿ ಆದಾಗ ಹೆಂಗೆ ನಾವೇನೇ ಊಟ ಮಾಡಿದ್ರು ಜೀರ್ಣ ಆಗಲ್ಲ, ಬರೀ ತೇಗ್ ಬರುತ್ತೆ. ಅದು ಮೇಯ್ನು. ಭೂಮಿಗೂ ಅಷ್ಟೇ, ನೀವೇನೇ ಗೊಬ್ಬರ ಹಾಕಿದ್ರು ಅದು ಕರಗಲ್ಲ, ಗಿಡ ಅಲ್ಟಿಮೇಟ್ ಆಗಿ ತಗೊಳಲ್ಲ. ಹಂಗಾಗಿ ನಾವು ಅಸಿಡಿಟಿ ಆದಾಗ ಯಾವ ಥರ ಟ್ಯಾಬ್ಲೆಟ್ಸ್ ಆ ಥರ ತಗೊಂತೀವೋ ಹಂಗೆ ಭೂಮಿಗೂ ಅಷ್ಟೇ ಅಸಿಡಿಟಿ ಆದಾಗ ಸುಣ್ಣನ ಬಳಸಬೇಕಾಗುತ್ತೆ. ಸುಣ್ಣ ನಾವು ಹೇಳ್ತೀವಿ ರೆಕಮೆಂಡೇಶನ್, ಈಗ 5.5 ನಿಮ್ಮದು pH ಅಂದರೆ ಈಗ ರಸಸಾರ ಅನ್ನಲ್ಲ, ಅದು 5.5 ಇಂದ 6.5 ಇದ್ದರೆ ಕಾಫಿ ಗಿಡಕ್ಕೆ ತುಂಬ ಒಳ್ಳೆಯದು. ಅಕಸ್ಮಾತ್ 5.5ಕ್ಕಿಂತ ಕಡಿಮೆ ಇತ್ತು ಅಂತ ಹೇಳಿದ್ರೆ ಇಷ್ಟು ಪ್ರಮಾಣ ಸುಣ್ಣ, 5ಕ್ಕಿಂತ ಕಡಿಮೆ ಇತ್ತು ಅಂದರೆ ಅದಕ್ಕೆ ಇಷ್ಟು ಪ್ರಮಾಣ ಸುಣ್ಣ ಅಂತಿದೆ, ಅದನ್ನು ಶಿಫಾರಸು ಮಾಡ್ತೀವಿ. ಮತ್ತು ಸುಣ್ಣ ಹಾಕಬೇಕು ಅಷ್ಟೇ ಮೇಯ್ನ್ ಆಗಿ ಯೂಶಲಿ ಪೌಡರ್ ಫಾರ್ಮ್ ಇರುತ್ತಲ್ಲ, ಅದನ್ನ ಬಳಸೋದು ಒಳ್ಳೇದು. ಯಾಕೆ ಅಂತ ಹೇಳಿದ್ರೆ ಈಗ ಸುಣ್ಣ ಏನಂತ ಹೇಳಿದ್ರೆ ಮೇಯ್ನ್ ಭೂಮಿ ಜೊತೆ ತುಂಬಾ ರಿಯಾಕ್ಟ್ ಆಗಬೇಕು. ಭೂಮಿ ಜೊತೆ ಯಾವಾಗ ರಿಯಾಕ್ಟ್ ಆಗುತ್ತೆ ಅಂತ ಹೇಳಿದ್ರೆ ಪೌಡರ್ ಫಾರ್ಮ್ ಅಲ್ಲಿ ಇದ್ದಾಗ, ಯಾಕೆಂದ್ರೆ ಅದು ಸರ್ಫೇಸ್ ಏರಿಯಾ ಜಾಸ್ತಿ ಆಗುತ್ತೆ, ಅವಾಗ ಭೂಮಿ ಜೊತೆ ಚೆನ್ನಾಗಿ ರಿಯಾಕ್ಟ್ ಆಗುತ್ತೆ. ಹಂಗಾಗಿ ಪೌಡರ್ ಫಾರ್ಮ್ನೇ ಜಾಸ್ತಿ ಯೂಸ್ ಮಾಡಿ. ಇನ್ನೊಂದು ಮೇಯ್ನ್ ಏನಂತ ಹೇಳಿದ್ರೆ ಸುಣ್ಣ ಯಾವ ಟೈಮಲ್ಲಿ ಕೊಡಬೇಕು ಅಂದ್ರೆ ಈಗ ನವೆಂಬರಿಂದ ಫೆಬ್ರವರಿ ಒಳ್ಳೆ ಟೈಮು. ಅದು ಯಾವ ಟೈಮ್ ಅಂತ ಹೇಳಿದ್ರೆ ಯೂಶಲಿ ಏನಂದ್ರೆ ಒಬ್ರು ಏನೇನು ಮಾಡ್ತಾರೆ, ಪ್ರೀ ಬ್ಲಾಸಮ್ ಇರಿಗೇಷನ್ ಕೊಟ್ಟು ಸುಣ್ಣ ಹಾಕ್ತಾರೆ. ಅದನ್ನ ಮಾಡಬೇಡಿ, ಸುಣ್ಣ ಹಾಕಿ ಪ್ರೀ ಬ್ಲಾಸಮ್ ಇರಿಗೇಷನ್ ಕೊಡಿ. ಏನಕ್ಕೆ ಅಂದ್ರೆ ನೀವು ಸುಣ್ಣ ಹಾಕ್ತೀರಾ, ಸುಣ್ಣ ಹಾಕಿ ಒಂದ್ 2-3 ದಿನ ಅಲ್ಲಿ ಭೂಮಿ ಮೇಲೆ ರಿಯಾಕ್ಟ್ ಆಗುತ್ತೆ. ಅದಾಗಿ ನೀವು ಇರಿಗೇಷನ್ ಕೊಟ್ಟರೆ ಅದೇನಾಗುತ್ತೆ, ಡೀಪರ್ ಲೇಯರ್ಗೆ ಹೋಗುತ್ತೆ, ಅಲ್ಲೂ ರಿಯಾಕ್ಟ್ ಆಗುತ್ತೆ. ಸೊ ಅವಾಗ ನಿಮಗೆ ರಿಸಲ್ಟ್ ಚೆನ್ನಾಗಿ ಬರುತ್ತೆ. ಇದೊಂದು ಮೇನ್ ಗಮನದಲ್ಲಿಟ್ಕೊಳ್ಳಿ. ಇದಾದ್ಮೇಲೆ ನೀವು ಸುಣ್ಣ ಹಾಕ್ಬೇಕಾದ್ರೆ ಬರೇ ಸುಣ್ಣನ ಹಾಕೊಂಡು ಹೋಗ್ಬಿಡಿ, ಒಂದ್ ವರ್ಷ ಸುಣ್ಣ ಹಾಕಿ ನೆಕ್ಸ್ಟ್ ವರ್ಷ ಡೋಲಮೈಟ್ ಮಾಡಿ, ಆ ಥರ ಆಲ್ಟರ್ನೇಟಿವ್ ಆಗಿ ಚೇಂಜ್ ಮಾಡ್ತಾ ಹೋಗಿ. ಇನ್ನೊಂದೇನಂದ್ರೆ ಸುಣ್ಣ ತುಂಬಾ ಕಳಪೆ ಬರ್ತದೆ, ಒಂದ್ಸಲಿ ಅದನ್ನು ಪರೀಕ್ಷೆ ಮಾಡಿಸಿ. ಪರೀಕ್ಷೆ ನನಗೆ ಗೊತ್ತಂಗೆ ನಮ್ಮ ಲ್ಯಾಬಲ್ಲಿ ಇಲ್ಲ, ಕಾಫಿ ಬೋರ್ಡ್ 60 ಇದೆ, ಇಲ್ಲೂ ಇರ್ಬೋದು, ಒಂದ್ಸಲ ವಿಚಾರ ಮಾಡಿ.
ಇದುವರೆಗೆ ಕಾಫಿ ಬೆಳೆಯಲ್ಲಿ ಪೋಷಕಾಂಶಗಳ ನಿರ್ವಹಣೆ ಈ ಕುರಿತು ಡಾಕ್ಟರ್ KT Mohan Kumar ಅವರು ವಿಕಸಿತ ಕೃಷಿ ಸಂಕಲ್ಪ ಅಭಿಯಾನದಲ್ಲಿ ಮಾಡಿದ ಭಾಷಣದ ಆಯ್ದ ಭಾಗಗಳನ್ನು ಕೇಳಿದಿರಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ.
ಸಿಗುವುದು ಪೆನ್ಷನ್ನ ಆಸರೆಯು, ಆಗದು ನಿರಾಸರೆ ಇನ್ನು. ಸಿಗುವುದು ಸಂತಸದ ಕ್ಷಣವು ಕಳೆವುದು ಸುಖದಿಂದ ವೃದ್ಧಾಪ್ಯ ರಕ್ಷಿತ ಆಗುವ ಅನ್ನದಾತ, ಸುರಕ್ಷಿತ ಆಗುವ ಅನ್ನದಾತ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆಯಿಂದ ಲಘು ಮತ್ತು ಸಣ್ಣ ಹಿಡುವಳಿದಾರ ರೈತರ ಭವಿಷ್ಯವಾಗುತ್ತೆ ಸುರಕ್ಷಿತ.
60 ವರ್ಷ ವಯಸ್ಸಾದ ನಂತರ 3,000 ರೂಪಾಯಿಗಳ ಮಾಸಿಕ ಪೆನ್ಷನ್ ಖಚಿತ.
55ರಿಂದ 200 ರೂಪಾಯಿಗಳ ಮಾಸಿಕ ಶುಲ್ಕ ನೀಡಿ 18ರಿಂದ 40 ವರ್ಷ ತನಕ ರೈತರು ಪ್ರವೇಶಿಸಬಹುದು.
ಈ ಅಂಶದಾನ ಯೋಜನೆಯಲ್ಲಿ ಸರ್ಕಾರ ನೀಡುತ್ತದೆ ಸಮಪಾಲು ಕೊಡುಗೆ.
ಎಲ್ಲ ರೈತ ಬಾಂಧವರು ಈ ಸೇವೆಯ ಪ್ರಯೋಜನಕ್ಕಾಗಿ ಜನಸೇವಾ ಕೇಂದ್ರಕ್ಕೆ ಹೋಗಿ
ಉಚಿತವಾಗಿ ತಮ್ಮ ಹೆಸರನ್ನು ನೋಂದಾಯಿಸಿಕೊಳ್ಳಿ.
ಪ್ರಧಾನಮಂತ್ರಿ ಕಿಸಾನ್ ಮಾನ್ಧನ್ ಯೋಜನೆ, ಅನ್ನದಾತರ ಪರಿಶ್ರಮಕ್ಕಾಗಿ ಈಗ ಪೆನ್ಷನ್ನಿಂದ ಅವರ ಮನೆ ಸುರಕ್ಷಿತ. ಕೃಷಿ ಮತ್ತು ರೈತ ಕಲ್ಯಾಣ ಖಾತೆ ಭಾರತ ಸರ್ಕಾರದ ವತಿಯಿಂದ ಜನಹಿತಕ್ಕಾಗಿ ಜಾರಿ.
ಇದುವರೆಗೆ kisanvani ಕೇಳಿದಿರಿ.
ಕಾರ್ಯಕ್ರಮವನ್ನು ಪ್ರಾಯೋಜಿಸಿದವರು ಕೃಷಿ ಮತ್ತು ರೈತ ಕಲ್ಯಾಣ ಮಂತ್ರಾಲಯ, ಭಾರತ ಸರ್ಕಾರ.
ಕೋಟಿ ವಿದ್ಯೆಗಳಲ್ಲಿ ಕೃಷಿ ವಿದ್ಯೆಯೇ ಮೇಲು. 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 ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ. ಕೃಷಿತೋ ನಾಸ್ತಿ ದುರ್ಭಿಕ್ಷ.